ಎಲ್ಲರಿಗೂ ನಮಸ್ಕಾರ. ಅಂತೆ ಕಂತೆ ಚಿಂತೆ ಒಗೆಯೋ ತನಕ ಎಂಬ ಈ ನಿತ್ಯ ಜೀವನದ ಜಾನಪದ ತತ್ವಪದವನ್ನು ಎಲ್ಲರೂ ಕಡೆವರು ಕೇಳಿ ಆನಂದಿಸಿ ಆಶೀರ್ವದಿಸಿ. ಅಂತೆ ಕಂತೆ ಚಿಂತೆ ಒಗೆಯೋ ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕೋ, ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕೋ. ಅಂತೆ ಕಂತೆ ಚಿಂತೆ ಒಗೆಯೋ ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕು, ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕು. ಇರೋ ತನಕ ನಕ್ಕು ನಲಿಯಬೇಕೋ, ಎಲ್ಲರನ್ನು ನಕ್ಕು ನಗಿಸಬೇಕೋ. ಇರೋ ತನಕ ನಕ್ಕು ನಲಿಯಬೇಕೋ, ಎಲ್ಲರನ್ನು ನಕ್ಕು ನಗಿಸಬೇಕೋ. ನಿತ್ಯ ಬದುಕಿನೊಳಗೆ ನಮಗೆ ಗಂಟು ಮೋರೆ ಯಾಕೆ ಬೇಕೋ, ನಿತ್ಯ ಬದುಕಿನೊಳಗೆ ನಮಗೆ ಗಂಟು ಮೋರೆ ಯಾಕೆ ಬೇಕೋ. ಗಂಟು ಒತ್ತು ಬಂದೆವೇನೋ, ಗಂಟು ಒತ್ತು ಓತಿವೇನೋ, ಗಂಟು ಒತ್ತು ಬಂದೆವೇನೋ, ಗಂಟು ಒತ್ತು ಓತಿವೇನೋ. ಒಂದು ತಿಳಿದ ಈ ದೇಹಕ್ಕೆ ಹಿಂಸೆ ಯಾಕೆ ಬೇಕೋ, ಒಂದು ತಿಳಿದ ಈ ದೇಹಕ್ಕೆ ಹಿಂಸೆ ಯಾಕೆ ಬೇಕೋ. ಬಂದ ಮೂರು ದಿನಗಳ ತುಂಬ ನಾನ ಚಿಂತೆ ಯಾಕೆ ಬೇಕೋ, ಬಂದ ಮೂರು ದಿನಗಳ ತುಂಬ ನಾನ ಚಿಂತೆ ಯಾಕೆ ಬೇಕೋ. ಅಂತೆ ಕಂಚೆ ಅಂತೆ ಕಂತೆ ಚಿಂತೆ ಬಿಟ್ಟು ಒಂದು ತಿಳಿಯದಂತೆ ನೀನು ನಿಶ್ಚಿಂತೆಯಿಂದ ಬದುಕೋ. ಅಂತೆ ಕಂತೆ ಯಾಕೆ ಬೇಕೋ, ಅಂತೆ ಕಂತೆ ಚಿಂತೆ ಬಿಟ್ಟು ಒಂದು ತಿಳಿಯದಂತೆ ನೀನು ನಿಶ್ಚಿಂತೆಯಿಂದ ಬದುಕೋ. ಒಂದು ತಿಳಿಯದಂತೆ ನೀನು ನಿಶ್ಚಿಂತೆಯಿಂದ ಬದುಕೋ. ಅಂತೆ ಕಂತೆ ಚಿಂತೆ ಒಗೆಯೋ ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕು, ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕೆ ಬೇಕು. ಬಂದು ಹೋಗೋ ನಡುವೆ ನಮಗೆ ನೂರು ಚಿಂತೆ ಯಾಕೆ ಬೇಕೋ, ಬಂದು ಹೋಗೋ ನಡುವೆ ನಮಗೆ ನೂರು ಚಿಂತೆ ಯಾಕೆ ಬೇಕು. ಅಂತೆ ಕಂತೆ ಚಿಂತೆ ಇಲ್ಲೇ ಒಗೆದು ನಿಶ್ಚಿಂತೆಯಾಗೋಗಬೇಕು, ಅಂತೆ ಕಂತೆ ಚಿಂತೆ ಇಲ್ಲೇ ಒಗೆದು ನಿಶ್ಚಿಂತೆಯಾಗೋಗಬೇಕು. ಈ ಬದುಕೆ ಮೂರು ದಿನದ ಸಂತೆ ಕೇಳೋ, ಈ ಬದುಕೆ ಮೂರು ದಿನದ ಸಂತೆ ಕೇಳೋ. ಈ ಸಂತೆ ತುಂಬ ನಮಗೆ ಚಿಂತೆ ಯಾಕೆ ಬೇಕೋ, ಈ ಸಂತೆ ತುಂಬ ನಮಗೆ ಚಿಂತೆ ಯಾಕಬೇಕೋ, ಚಿಂತೆ ಮಾಡಿ ಏನು ಒತ್ತು ಹೋಗಬೇಕೋ, ಚಿಂತೆ ಮಾಡಿ ಏನು ಒತ್ತು ಹೋಗಬೇಕೋ. ಅಂತೆ ಕಂತೆ ಚಿಂತೆ ಒಗೆಯೋ ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕಬೇಕು, ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕಬೇಕು, ಕಂತೆ ಒಗೆಯೋ ತನಕ ನಮಗೆ ಚಿಂತೆ ಯಾಕಬೇಕು.